ಶುಭೋದಯ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹೆಲ್ತ್ ಫಾಸೆಟ್ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕನ್ ಒತ್ತಿ, ಕಮೆಂಟ್ ಹಾಕಿ, ಹಾಗೆ ಪೂರ್ಣ ಪ್ರಮಾಣದಲ್ಲಿ ವಿಡಿಯೋಗಳನ್ನ ನೋಡಿ. ಹಾಗೆ ಈಗ ಶುರು ಮಾಡ್ತೀನಿ ನೋಡಿ. ಇದು ಒನಿಡಾ ಕಂಪ್ನಿದು ಹೆಲ್ತ್ ಫಾಸೆಟ್ಟು ನೋಡ್ಕೊಳ್ಳಿ, ಇಲ್ಲಿ ಕಾಣ್ತೀನಿ ಇಟ್ಕೊಳ್ತೀನಿ ನೋಡಿ. ಅದರಲ್ಲಿ MRP ಎಲ್ಲನೂ ಇದೆ ನೋಡಿ. ಒಳ್ಳೆ ಚೆನ್ನಾಗಿದೆ ಈ ಕಂಪ್ನಿದು. ಒಳಗಡೆ ನೋಡಿ ಏನೇನು ಆಕ್ಸೆಸರೀಸ್ ಇದೆ ಅಂತ. ಅದರದ್ದು ಹೆಲ್ತ್ ಸೆಟ್ ನೋಡಿ ಇದೆ. ಅದರದ್ದು ಹುಕ್ ಫಿಟ್ ಮಾಡಲಿಕ್ಕೆ ಹ್ಯಾಂಡ್ಲು ಇದು ನಿಮಗೆ ತೋರಿಸ್ತೀನಿ ಯಾವುದೇ ಯಾವ ರೀತಿ ಇರುತ್ತೆ ಅನ್ನೋದು ನೋಡಿ. ಅದು ಇನ್ಸ್ಟಾಲ್ ಮಾಡಿಡಲಿಕ್ಕೆ ಸ್ಕ್ರೂಗಳಿವೆ. ಒಂದು ಸೆಟ್ ಸ್ಕ್ರೂ, ಫಿಶರು ಸ್ಕ್ರೂ ಎರಡು ಕೊಟ್ಟಿರ್ತಾರೆ ನೋಡಿ. ಒಂದು ಎರಡು ಸ್ಕ್ರೂ ಎರಡು ಫಿಶರ್ ಕೊಟ್ಟಿದ್ದಾರೆ. ಹಾಗೆ ಫುಲ್ ಟ್ಯೂಬ್ ಅದು ಫಿಟ್ ಮಾಡಲಿಕ್ಕೆ ನೋಡಿ ಈ ಥರ ಇದೆ. ಈಗ ಇದನ್ನ ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಲೆಂತಿ ಇದೆ ಅನ್ನೋದು ನೋಡಿ. ಈ ಥರ ಲೆಂತಿ ಆಗಿದೆ, ಫ್ಲೆಕ್ಸಿಬಲ್ ಆಗಿದೆ ನೋಡಿ. ಈ ಥರ ನೋಡಿ ಇಷ್ಟಿದೆ ನೋಡಿ, ನೀಟಾಗಿ ಕಾಣ್ತಿದೆ ಅನ್ಕೊಳ್ತೀನಿ. ಇಷ್ಟು ಇದು ವಾಲ್ಗೆ ಫಿಟ್ ಮಾಡೋಂಥದ್ದು. ಸ್ಕ್ರೂ ಹಾಕಿ ಸ್ವಲ್ಪ ಮೊಬೈಲ್ ಇಡುವಾಗ ಆಚೆ ಈಚೆ ಆಗಿರುತ್ತೆ, ಕೈ ಸಹಕರಿಸಿ ನೋಡಿ. ಈ ಥರ ಇರುತ್ತೆ. ಅವೆರಡು ಹೋಲ್ ಕಾಣ್ತಿದೆಯಲ್ಲ, ಅಲ್ಲಿಗೆ ಸ್ಕ್ರೂ ಹಾಕಿ ವಾಲ್ಗಿಗೆ ಫಿಟ್ ಮಾಡೋದು ಈ ಥರ ನೋಡಿ. ಈ ಥರ ಇಲ್ಲ ನೆಲಕ್ಕೆ ತೋರಿಸ್ತಾ ಇದ್ದೀನಿ ಈಗ. ಈ ಥರ ಗೋಡೆಗೆ ಫಿಟ್ ಮಾಡೋವಂಥದ್ದು. ಇಲ್ಲಿಗೆ ಮಾರ್ಕ್ ಮಾಡಿಬಿಟ್ಟು ಹೋಲ್ ಮಾಡಿ ಡ್ರಿಲ್ಲಲ್ಲಿ ತೋರಿಸಿದ್ನಲ್ಲ ಈ ಸ್ಕ್ರೂಗಳನ್ನ ಹಾಗೆ ಫಿಟ್ ಮಾಡೋದು. ಇದು ಹೆಲ್ತ್ ಸೆಟ್ಟು. ಇದು ಆ ಟ್ಯೂಬ್ಗೆ ಫಿಟ್ ಮಾಡೋವಂಥದ್ದು ನೋಡಿ. ಯಾವ ರೀತಿ ಹಾಕೋದು ನಾನು ತೋರಿಸ್ಬಿಡ್ತೀನಿ. ಫಿಟ್ಟಿಂಗ್ ಆದಮೇಲೆ ಅದ್ರದ್ದು ಒಂದು ಕ್ಲಿಪ್ ಹಾಕ್ಕೊಡ್ತೀನಿ ನಿಮಗೆ. ಫಿಟ್ಟಿಂಗ್ ಹಾಕ್ಬಿಟ್ಟು ಒಂದು ಕ್ಲಿಪ್ ಹಾಕ್ತೀನಿ ನೋಡಿ. ಈ ಥರ ಇದೆ. ಇದು ಈ ಜಾಗಕ್ಕೆ ಹಾಕುವಂಥದ್ದು. ಇಲ್ಲಿ ನೋಡಿ ಈ ಥರ ಇರುತ್ತೆ, ಈ ಡಿಸೈನಲ್ಲಿ ಇರುತ್ತೆ. ಇದು ಆ್ಯಂಗಲ್ ಕಾಕಿಗೆ ನೀರು ತಗೊಳ್ಳೋ ಕಲೆಕ್ಷನ್ಗೆ ಅದು ಈ ಟೈಪ್ ಇರುತ್ತೆ, ನಟ್ ಟೈಪಲ್ಲಿ ಗೊತ್ತಾಗುತ್ತೆ ನೋಡಿ. ಇದನ್ನ ಫಿಟ್ ಮಾಡಿಬಿಟ್ಟು ಈ ಕ್ಲಿಪ್ನೇ ಕಂಟಿನ್ಯೂ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಫಿಟ್ಟಿಂಗ್ ಆದಮೇಲೆ ಯಾವ ರೀತಿ ಕಾಣ್ತಾ ಇದೆ ಅಂತ ನೋಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಆಲ್ ಮಾಡಿ ಇಡಿ. ಬ್ಲ್ಯಾಕ್ ಕಲರ್ ಬರಬೇಕು ಬೆಲ್ ಐಕನ್ನು, ಆ ಥರ ಮಾಡಿ. ನಾವು ವಿಡಿಯೋ ಹಾಕಿದಂಗೆ ನೋಟಿಫಿಕೇಷನ್ ನಿಮಗೆ ತಲುಪ್ತದೆ. ಇಲ್ಲಿಗೆ ವಿಡಿಯೋ ನಿಲ್ಲಿಸ್ತೀನಿ. Thank you for watching.